ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನಗೆ ತುಂಬ ಸಂತೋಷ ಆಗುತ್ತೆ ಈ ವಿಷಯನ ಹೇಳೋಕ್ಕೆ. ಏನು ಅಂತಂದರೆ, ನೂತನವಾಗಿ ಪ್ರಾರಂಭವಾಗಿರುವ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಎಂಬ ಫಿಲಂ ಚೇಂಬರ್ನ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ನಾವು ಇದೇ ಮಾರ್ಚಿ ತಿಂಗಳು ಇಪ್ಪತ್ತಾರನೇ ತಾರೀಕು ಅಂದರೆ ಮಂಗಳವಾರ ಹನ್ನೊಂದು ಗಂಟೆಗೆ ಸರಿಯಾಗಿ ಚಾಮರಾಜನಗರದ ಪತ್ರಕರ್ತರ ಭವನದಲ್ಲಿ ಏರ್ಪಾಡು ಮಾಡಿದ್ವಿ. ಇದಕ್ಕೆ ಈಗಾಗಲೇ ಯಾರ್ಯಾರು ನಮ್ಮ ಕರ್ನಾಟಕ ಫಿಲಂ ಅಸೋಸಿಯೇಷನ್ಗೆ ಮೆಂಬರ್ ಆಗಿದ್ದೀರಿ, ಆಗಬೇಕು ಅಂತ ಯಾರು ಇಷ್ಟಪಡ್ತೀರಿ, ಪ್ರತಿಯೊಬ್ಬರೂ ಈ ಪತ್ರಕರ್ತರ ಭವನಕ್ಕೆ ಇಪ್ಪತ್ತಾರನೇ ತಾರೀಕು ಮಾರ್ಚಿ ಅಂದರೆ ಮಂಗಳವಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಅಲ್ಲಿಗೆ ಬರಬೇಕು ಅಂತ ನನ್ನ ಮತ್ತು ಈ ಕೆ ಎಫ್ ಎ ಪ್ರೆಸಿಡೆಂಟ್ ಆದ ಎಮ್ ಎಸ್ ರವೀಂದ್ರ ಅವರ ಕಳಕಳಿಯ ಪ್ರಾರ್ಥನೆ. ನಾವು ಪ್ರೆಸ್ ಮೀಟ್ ಇಲ್ಲಿ ಮಾಡ್ತಿರೋ ಉದ್ದೇಶ ಏನಂತ ಹೇಳಿದ್ರೆ, ಈ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಏನು ಇದು ಹೊಸದಾಗಿ ಈ ಡಿಸೆಂಬರ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದು ಪ್ರಾರಂಭವಾಯಿತು. ಈಗಾಗಲೇ ಇದು ನಾನಾ ತರಹದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಇದರ ಬಗ್ಗೆ ಹೆಚ್ಚಿನ ವಿಷಯಗಳನ್ನು ನಮ್ಮ ಪ್ರೆಸ್ ಮೀಟ್ನಲ್ಲಿ ನಾವು ಎಲ್ರಿಗೂ ತಿಳಿಸ್ತೀವಿ. ಹಾಗಾಗಿ ಪ್ರತಿಯೊಬ್ಬರೂ ಪತ್ರಕರ್ತರಲ್ಲದೆ ನನ್ನ ಸ್ನೇಹಿತರಿರ್ಬೋದು, ನನ್ನ ಹಿತಾಂಕ್ಷ ಹಿತಾಕಾಂಕ್ಷಿಗಳಿರ್ಬೋದು, ಇವರೆಲ್ಲರೂ ದಯಮಾಡಿ ಆ ಪ್ರೆಸ್ ಮೀಟ್ಗೆ ಇಪ್ಪತ್ತಾರನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಚಾಮರಾಜನಗರದಲ್ಲಿ ಬರಬೇಕು ಅಂತ ನನ್ನ ಕಳಕಳಿಯ ಪ್ರಾರ್ಥನೆ. ಈ ಒಂದು ಪ್ರೆಸ್ ಮೀಟ್ನಲ್ಲಿ ಎಲ್ಲವನ್ನು ನಾವು ವಿವರಿಸುತ್ತಾ, ನಾನು ಮತ್ತು ಎಮ್ ಎಸ್ ರವೀಂದ್ರ ಪ್ರೆಸಿಡೆಂಟ್ ಅವರು ವಿವರಿಸಿ ನಿಮ್ಮ ಎಲ್ರಿಗೂ ಒಂದು ಮೊಮೆಂಟೋ ಅಂದರೆ ಒಂದು ನೆನಪಿನ ಕಾಣಿಕೆಯೂ ಸಹಿತ ನಾವು ಕೊಡ್ತೀವಿ.
ಇದಕ್ಕೆ ಮೆಂಬರ್ ಆಗಬೇಕಾದ್ರೆ ಎರಡು ಸಾವಿರ ರೂಪಾಯಿಗಳನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ. ಇದನ್ನು ಈ ಪ್ರೆಸಿಡೆಂಟ್ ಫೋನ್ ನಂಬರ್ ಅವರಿಗೆ ತಿಳಿಸ ಅವರಿಗೆ ಕಳಿಸ್ಬೇಕು ಅಂತ ನನ್ನ ಪ್ರಾರ್ಥನೆ. ಆ ಫೋನ್ ನಂಬರ್ ಏನು ಅಂತ ಹೇಳಿದ್ರೆ, ಎಮ್ ಎಸ್ ರವೀಂದ್ರ ಅವರ ಫೋನ್ ನಂಬರು ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಮೂರು ನಾಲ್ಕು ನಾಲ್ಕು. ಇದು ಈ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಅನ್ನೋದು under Government of Karnataka Societies Act nineteen sixty ಅದರ ಅಡಿನಲ್ಲಿ ರಿಜಿಸ್ಟರ್ ಆಗಿದೆ. ಇದರ ಆಫೀಸು ಕೆಂಗೇರಿ ಉಪನಗರದಲ್ಲಿ, ಅಂದರೆ ಅಡ್ರೆಸ್ ಹೇಳಬೇಕು ಅಂತ ಹೇಳಿದ್ರೆ ವಿಶ್ವೇಶ್ವರಯ್ಯ ಲೇಔಟ್, ಅಲ್ಲಿ ಕೊಮ್ಮಟಘಟ್ಟ ಕೆರೆ ಅಂತಿದೆ, ಅದರ ಹತ್ತಿರ ಬರುತ್ತೆ. ದಯಮಾಡಿ ನನ್ನ ಸ್ನೇಹಿತರು, ನನ್ನ ಹಿತಾಕಾಂಕ್ಷಿಗಳು ಎಲ್ಲರೂ ಈ ಮೀಟಿಂಗಿಗೆ ಬಂದು ಈ ನಮ್ಮ ಪ್ರೆಸ್ ಮೀಟನ್ನು ಸಕ್ಸಸ್ ಮಾಡಬೇಕು ಅಂತ ನನ್ನ ಕಳಕಳಿಯ ಪ್ರಾರ್ಥನೆ. ನಾನು ಡಾಕ್ಟರ್ ಎನ್ ಎನ್ ಪ್ರಹ್ಲಾದ್ ಅಂತ ಈ ಕೆ ಎಫ್ ಎಗೆ ನಾನು ಒಬ್ಬ ಅಡ್ವೈಸರ್.